ಆನೇಕಲ್ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಬಿ.ಶಿವಣ್ಣರವರ ಹುಟ್ಟುಹಬ್ಬ ಅಂಗವಾಗಿ ಬಿ.ಶಿವಣ್ಣರವರ ಅಭಿಮಾನಿ ಬಳಗದ ವತಿಯಿಂದ ಆನೇಕಲ್ ಪಟ್ಟಣದ ಎಎಸ್ಬಿ ಕಾಲೇಜು ಆಟದ ಮೈದಾನದಲ್ಲಿ ಜನವರಿ 31 ರಂದು ಮತ್ತು ಫೆಬ್ರವರಿ 1 ರಂದು ಸಂಜೆ 6:30ಕ್ಕೆ ಸರಿಗಮ ಖ್ಯಾತಿಯ ಖ್ಯಾತ ಕಲಾವಿದರಿಂದ ಸಂಗೀತ ರಸ ಸಂಜೆ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ಹಮ್ಮಿಕೊಂಡಿದ್ದು, ಹಾಗೆಯೇ ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ ಮುಖಂಡರಿಗೆ ಹಾಗೂ ಕಾರ್ಯಕರ್ತರಿಗೆ ಅಭಿನಂದನಾ ಕಾರ್ಯಕ್ರಮವನ್ನು ಸಹ ಹಮ್ಮಿಕೊಂಡಿದ್ದು, ಜೊತೆಗೆ ಒಂದು ಕಾರ್ಯಕ್ರಮಕ್ಕೆ ನಟ ಸಾಧು ಕೋಕಿಲರವರು ಸೇರಿದಂತೆ ಅನೇಕ ಹೆಸರಾಂತ ನಟ ನಟಿಯರು ಭಾಗವಹಿಸಲಿದ್ದು, ಸಕಾಲಕ್ಕೆ ತಾಲೂಕಿನ ಜನತೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಆನೇಕಲ್ ಕ್ಷೇತ್ರದ ಶಾಸಕರಾದ ಬಿ.ಶಿವಣ್ಣರವರನ್ನು ಆಶೀರ್ವದಿಸಿ ಎಂದು ಯುವ ನಾಯಕರಾದ ಬೆಸ್ತಮಾನಹಳ್ಳಿ ಯಲ್ಲಪ್ಪರವರು ಮನವಿ ಮಾಡಿದರು.
ಆನೇಕಲ್ನ ಸಮಸ್ತ ನಾಗರಿಕ ಬಂಧುಗಳೇ, ಬಿ ಶಿವಣ್ಣನವರ ಹುಟ್ಟುಹಬ್ಬ ಇನ್ನೇನು ಒಂದು ದಿನ ಮಾತ್ರ ಬಾಕಿ ಇದೆ. ಭಾನುವಾರ ಅವರ ಹುಟ್ಟುಹಬ್ಬ ಇರುವುದರಿಂದ ನಾವು 2 ದಿನಗಳ ಕಾಲ ಈ ASB ಆಟದ ಮೈದಾನದಲ್ಲಿ ಸಂಗೀತ ಉತ್ಸವದ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಈ ಸಂಗೀತ ಉತ್ಸವದ ಕಾರ್ಯಕ್ರಮವನ್ನು ನಾಳೆ ಅಂದರೆ ಶನಿವಾರ ಸ್ಥಳೀಯ ಕಲಾವಿದರಿಂದ ವಾದ್ಯಗೋಷ್ಠಿ ಇರುತ್ತೆ. ಮತ್ತು 31ನೇ ತಾರೀಕು ಸಾಧು ಕೋಕಿಲರವರ ನೇತೃತ್ವದ ತಂಡ ಆರ್ಕೆಸ್ಟ್ರಾ ಮತ್ತು ದುನಿಯಾ ವಿಜಯ್ ಅವರು ಕೂಡ ಬರ್ತಾ ಇದ್ದಾರೆ. ಹೆಸರಾಂತ ಗಾಯಕರು ಕೂಡ ಹೇಮಂತು, ಇಂದು ನಾಗರಾಜು ಮತ್ತು ಅನನ್ಯ ಪ್ರಕಾಶು ಮತ್ತು ಸುಮಾರು ಸರಿಗಮಪನಲ್ಲಿ ಭಾಗವಹಿಸಿರ್ತಕ್ಕಂಥ ಕಲಾವಿದರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ಇದು ನಮ್ಮ ಆನೇಕಲ್ ತಾಲೂಕಿನ ಮಹಿಳೆಯರಿಗೆ ಮತ್ತು ಕುಟುಂಬದ ಸಮೇತರಾಗಿ ನೋಡುವಂಥ ಕಾರ್ಯಕ್ರಮ ಇದು. ಆದ್ದರಿಂದ ದಯಮಾಡಿ ನೀವೆಲ್ಲರೂ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ಹಾಗಾಗಿ ಈ ವಾಹಿನಿಯ ಮುಖಾಂತರ ನಾವು ನಿಮಗೆ ರಿಕ್ವೆಸ್ಟ್ ಮಾಡ್ತಾ ಇದ್ದೇವೆ. ನಿಮಗೋಸ್ಕರ ನಾವು ಸುಮಾರು ಕಷ್ಟಪಟ್ಟು ನಾವು ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ನೋಡ್ತಾ ಇರ್ಬೋದು ನೀವು. ಈ ಒಂದು ಕಾರ್ಯಕ್ರಮಕ್ಕೆ ಸುಮಾರು ಅನೇಕ ಗಣ್ಯರು ಕೂಡ ಆಗಮಿಸ್ತಾರೆ. ಆದ್ದರಿಂದ ನೀವು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು.
ಎಷ್ಟು ದಿವಸ ಇರ್ತದೆ ಸರ್ ಕಾರ್ಯಕ್ರಮ?
ಇದು 2 ದಿವಸ ಇರುತ್ತೆ, ನಾಳೆ ನಾಳಿದ್ದು. ಮೊದಲನೇ ಸಾರಿ ನಾಳೆ ನಮ್ಮ ಸ್ಥಳೀಯ ಕಲಾವಿದರು ಏನು ಆರ್ಕೆಸ್ಟ್ರಾ ಓನರ್ಸ್ ಏನಿದ್ದಾರೆ ಅವರು ಈಗ ಯಾರನ್ನೋ ಕರೆದು ನಾವು ಇಲ್ಲಿ ಮಾಡಿ ಅವ್ರನ್ನ ಕಳಿಸೋ ಬದಲು ನಮ್ಮ ಸ್ಥಳೀಯವಾಗಿ ನಮ್ಮ ಜೊತೆಲಿರ್ತಕ್ಕಂಥ ಎಲ್ಲ ಕಲಾವಿದರನ್ನ ಅದು ಆದರೆ ರಿಕ್ವೆಸ್ಟ್ ಏನಂದರೆ ನಮ್ಮ ಆರ್ಕೆಸ್ಟ್ರಾದಲ್ಲಿ ಆಡೋರು ಮಾತ್ರ ಆಡೋದು ಸ್ಟೇಜ್ ಮೇಲೆ. ದಯಮಾಡಿ ನಮ್ಮ ಕಾರ್ಯಕರ್ತರು ಯಾರೇ ಬರಲಿ, ನಾನು ಆಡಬೇಕು ನಾನು ಆಡಬೇಕು ಅಂದರೆ ಅಲ್ಲಿ ಯಾರಿಗೂ ಅವಕಾಶ ಇರೋದಿಲ್ಲ. ಕಲಾವಿದರು ಆರ್ಕೆಸ್ಟ್ರಾವ್ರಿಗೆ ಮಾತ್ರ ಅವಕಾಶ ಇರುತ್ತೆ. ಮತ್ತು ಅನ್ಯತಾ ಭಾವಿಸ್ಬೇಡಿ, ಸ್ಟೇಜ್ ಮೇಲೆ ಯಾರಿಗೂ ಅವಕಾಶ ಇರೋದಿಲ್ಲ. ಅಲ್ಲಿ ಆಯೋಜಕರು ಮಾತ್ರ ಒಂದು 2, 3, 4 ಜನ ಇರ್ತಾರೆ ಅಷ್ಟೇ. ದಯಮಾಡಿ ಕೆಳಗಡೆ ನಾವು VIP sofa ಹಾಕಿದ್ದೇವೆ, ನಿಮಗೆ ಒಳ್ಳೆ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಕೆಳಗಡೆ ಧೂಳು ಎದ್ದೊಳ್ಬಾರ್ದು ಅಂತೇಳಿ ಮ್ಯಾಟ್ ಹಾಕಿದ್ದೇವೆ. ದಯಮಾಡಿ ನಮ್ಮ ಕಾರ್ಯಕರ್ತರು ಯಾರು ಸಹ, ನಾಯಕರು ಸಹ ಯಾರು ಕೋಪ ಮಾಡ್ಕೋಬೇಡಿ. ಯಾಕಂದರೆ ಇದು ನಮ್ಮ ಕಾರ್ಯಕ್ರಮ, ನಾವು ಹೆಚ್ಚು ಶ್ರಮಪಟ್ಟು ಖರ್ಚು ಮಾಡಿ ಮಾಡ್ತಾ ಇದ್ದೀವಿ. ನಾವು ಮೇಲೆ ನಿಂತ್ಕೊಂಡ್ರೆ ಅವ್ರು ಆಡ್ತಕ್ಕಂಥವ್ರು ಡಿಸ್ಟರ್ಬೆನ್ಸ್ ಆಗಿ ಕಾರ್ಯಕ್ರಮವನ್ನು ಚೆನ್ನಾಗಿ ಬರೋದಿಲ್ಲ. ಲೈವ್ ಕೂಡ ನಾವು ಇಟ್ಟಿದ್ದೇವೆ. ಹಂಗಾಗಿ ನೀವೆಲ್ಲರೂ ಈ ಕಾರ್ಯಕ್ರಮಕ್ಕೆ ಸಹಕರಿಸಬೇಕು. ಅದರಲ್ಲೂ ಹೆಚ್ಚಾಗಿ ಮಹಿಳೆಯರಿಗೆ ಒತ್ತು ಕೊಟ್ಟು ನಾವು ಅವರಿಗೆ ಪ್ರತ್ಯೇಕವಾದಂಥ ಆಸನಗಳನ್ನು ಕೂಡ ನಾವು ವ್ಯವಸ್ಥೆ ಮಾಡಿದ್ದೇವೆ. ಆದ್ದರಿಂದ ಈ ಕಾರ್ಯಕ್ರಮಕ್ಕೆ ಬಂದು ನೀವೆಲ್ಲರೂ ಯಶಸ್ವಿಗೊಳಿಸಬೇಕಂತೇಳಿ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ. ಮತ್ತೊಮ್ಮೆ ನಮ್ಮ ಆನೇಕಲ್ ತಾಲೂಕಿನ ಜನಪ್ರಿಯ ಶಾಸಕರು, ಅಭಿವೃದ್ಧಿಯ ಹರಿಕಾರರಾದಂಥ ಬಿ ಶಿವಣ್ಣನವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಅವರು ಮುಂದಿನ ದಿನಗಳಲ್ಲಿ ಸಚಿವರಾಗಲಿ, ಈ ತಾಲೂಕನ್ನು ಮತ್ತಷ್ಟು ಅಭಿವೃದ್ಧಿಗೊಳಿಸಲಿ ಅಂತೇಳಿ ನಾವು ಈ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೇವೆ.
ನಮ್ಮ ಆನೇಕಲ್ ತಾಲೂಕಿನ ಅಭಿವೃದ್ಧಿ ಹರಿಕಾರರು, ರಸ್ತೆಯ ರಾಜ ಬಿ ಶಿವಣ್ಣನವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಏನು ನಮ್ಮ ಯಲ್ಲಪ್ಪಣ್ಣವರು ಹಾಗೂ ನಮ್ಮ ಮಧುರಣ್ಣವರು ಇವರ ಮುಖೇನ ನಡೀತಾ ಇರ್ತಕ್ಕಂಥ ಸಂಗೀತ ಕಾರ್ಯಕ್ರಮ ಎಲ್ಲರೂ ಬಂದು ಭಾಗವಹಿಸಿ ಎಲ್ಲ ಕಲಾವಿದರಿಗೂ ಪ್ರೋತ್ಸಾಹಿಸಿ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಮತ್ತೆ.